ಇಲ್ಲ, ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು ಪ್ರತಾಪ್ ಸಿಂಹಂಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಕೊಡಲಿಲ್ಲ ಅಂದರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತಾಯಿದ್ದೆ. ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು ಹತ್ತು ವರ್ಷ ಎಂ ಪಿ ಮಾಡಿದೆ. ಈ ಪಕ್ಷ ತಾಯಿ ಇದ್ದಂಗೆ ಅಂತೇಳಿ ನಾವು ಬರೀ ಭಾಷಣಕ್ಕೋಸ್ಕರ ಹೇಳಲ್ಲ. ಅದಕ್ಕೆ ಹೇಳಿದ್ದು ನನಗೆ ಪಕ್ಷ ನಿಜಕ್ಕೂ ನನಗೂ ತಾಯಿನೂ ಹೌದು, ಪಕ್ಷಕ್ಕೂ ದ್ರೋಹ ಬಗ್ಗೆಲ್ಲ, ಪಕ್ಕದಲ್ಲಿರೋರ್ಗೂ ದ್ರೋಹ ಬಗ್ಗಿಲ್ಲ. ಆಮೇಲೆ ಇವತ್ತಿರೋ ಬಿ ಜೆ ಪಿ ಒಳಗಡೆ ಇರುವಂಥವ್ರಲ್ಲಿ ಯಾರು ಕೂಡ ಮೂಲ ಬಿ ಜೆ ಪಿ ಅಂತ ಇರುತ್ತಲ್ಲ ಅವರಲ್ಲಿ ಬಹಳ ಕಡಿಮೆ ಸಂಖ್ಯೆ ಇರೋದು. ಆದರೆ ನನಗೆ ಬಹಳ ಹಿನ್ನೆಲೆ ಇದೆ. ಹಾಗಾಗಿ
ಟಿಕೆಟ್ ಘೋಷಣೆ ಆದ್ಮೇಲೆ ಪ್ರತಾಪ್ ಸಿಂಹ ಅವರು ಸಿಕ್ಕಿರ್ಲಿಲ್ಲ ಸರ್.
ಈಗ ಪ್ಲೀಸ್ ಒಂದೊಂದು ಮಾತು ಹೇಳ್ತೀನಿ. ಈಗ ಒಂದು ಅಲ್ಲಿ ಈಗ ಒಂದು
ಕಾಂಗ್ರೆಸ್ ಅವರು ಆಹ್ವಾನ ಕೊಟ್ಟಿಲ್ಲ ಅಂತ ಯಾಕಂದ್ರೆ ಕಾಂಗ್ರೆಸ್ ತಾವು ಹೋಗ್ತೀರಾ ಅಂತಲ್ಲ ಸರ್, ಕಾಂಗ್ರೆಸ್ ಅವರೇನೋ ಆಹ್ವಾನ ಕೊಟ್ಟಿಲ್ಲ, ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅವರಿಗೆ ಅಭ್ಯರ್ಥಿಗಳಿಲ್ಲ ಅನ್ನೋ ಒಂದು ಆರೋಪ ಇದೆ.
ಈಗ
ಅದಕ್ಕೆ ಪೂರಕವಾಗಿ ಕೇಳ್ತಾ ಇರುವಂತದ್ದು, ತಮಗೆ ಆಹ್ವಾನ ಕೊಟ್ಟಿದ್ರಾ?
ಈಗ ನೋಡಿ, ಈಗ ಈಗ ಅಂತಹ ಪ್ರಶ್ನೆಗಳು ಅದಕ್ಕೆ ಉತ್ತರ ಕೊಡುವಂಥದ್ದು ಎಲ್ಲವೂ ಅಪ್ರಸ್ತುತ. ಈಗ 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 ನಮ್ಮ ಅಭ್ಯರ್ಥಿ yaduveer ನಿಶ್ಚಿತವಾಗಿಯೂ ನಿಶ್ಚಿತವಾಗಿಯೂ ಅವ್ರನ್ನ ಗೆಲ್ಲಿಸ್ತೀವಿ.
ಪ್ರತಾಪ್, ನೀವು ಅದಲ್ಲ ಅಪ್ರಸ್ತುತ ಅಂತ ಹೇಳಬೇಡಿ. See, there will be a needle of suspicion. ನೀವು ಅದರ ಹೇಳಿದ್ರೆ ಕರೆದಿದ್ರ ಇಲ್ವಾ ಸ್ಪಷ್ಟಗೊಳಿಸ್ಬೇಕು ಅಷ್ಟೇ. ಯಾಕಂದ್ರೆ ನೀವು ಅದನ್ನ ಹೇಳ್ತಾ ಇದ್ರೆ ನೋ ಕರೆದಿಲ್ಲ, ಅದಕ್ಕೆ ಅವಾಯ್ಡ್ ಮಾಡಿದ್ರು ಅಂತ ನೀವೇ ಹೇಳಿ.
ಈಗ ನೋಡಿ,
ಒಳೇಟ್ ಆಗ್ತೀರಿ ಅಂತ ಸರ್.
ಬಹಳ ಕಾಟಾಯ್ತು ನೋಡಿಲೆ.
ಅಲ್ಲಲ್ಲ, ಕರೆದಿದ್ರ ಇಲ್ವಾ?
ಈಗ ಒಳೆ ಅದು ನಿಮಗೆ ಒಳೆ ಏಟು ಹಾಕಬೇಕು ಅಂತಂದರೆ ಅಥವಾ ಒಳೆ ಏಟು ಹಾಕುವಂಥ ಅಗತ್ಯ ನನಗಿಲ್ಲ. ನಾನು ಎಲ್ಲೇ ನಿಂತರೂ ಗೆಲ್ಲೋ ಶಕ್ತಿ ನನಗೆ ಮೈಸೂರು ಕೊಡಗಿ ಜನ ಕೊಟ್ಟಾರೆ. ಆದರೆ ನನ್ನನ್ನು ಗೆಲ್ಲಿಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ಈ ಪಕ್ಷದಲ್ಲಿ ನಾನು ಯಾವತ್ತೂ ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಇಂಥ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ನಗಣ್ ಗೌಣವಾಗ್ತವೆ ಮತ್ತು ಅಪ್ರಸ್ತುತವಾಗ್ತವೆ.
ಇಲ್ಲ,
ಮುಗಿಸ್ಬಿಡೋಣ ಈಗ.
ಇನ್ವೈಟ್ ಬಂದಿತ್ತಾ ಇಲ್ವಾ? ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟೇ. ಕಾಂಗ್ರೆಸ್ ಇಂದ ಇಲ್ಲ, ಇಲ್ಲ, ಇಲ್ಲಿ ಕೇಳಿ, ನೀವು ಆ ಕಡೆ ತಿರ್ಗಬೇಡಿ. ಇಲ್ಲ ಇಲ್ಲ, ನೀವು ಈ ಕಡೆ ತಿರುಗಿ. ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟು ಮಾತ್ರ ಹೇಳ್ಬೇಕು ಅಷ್ಟೇನೆ.
ಈಗ ನೀವು ನೋಡಿ ಅಂತ ತಿಳ್ಕೊಳ್ಳಿ, ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿರ್ಬೋದು ಅಥವಾ ಹತ್ತೊಂಬತ್ತು ಒಂದು ವಿಷಯ ಹೇಳ್ತೀನಿ ಹೇಳ್ತೀನಿ ಹೇಳ್ ಹೇಳ್ತೀನಿ ಅದನ್ನ ಹೇಳ್ತೀನಿ ಹೇಳ್
ಅದೆಲ್ಲ ಬೇಕಾಗಿಲ್ಲ ಇಲ್ಲ, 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 ಅದು ನೀವು ನನ್ನಿಂದ ಇಲ್ಲ, ಇಲ್ಲ, ನನಗೆ ಕಾಂಗ್ರೆಸ್ ಇಂದ ನಿಮ್ಗೆ ಇನ್ವೈಟ್ ಬಂದಿತ್ತಾ ಇಲ್ವಾ?
ಈಗ ನಿಮಗೆ ನಿಮ್ಗೆ ನೀವೊಂದು ಹೇಳ್ತೀನಿ, ಆಯ್ತು ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಾನು ಎರಡೂ ಸರಿನೂ B J P candidate all party voters, ಎಲ್ಲ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂಥವ್ರು ಇದ್ದಾರೆ. ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ಕಾರ್ಯ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕುರುಬ ಸಮಾಜಕ್ಕೆ ಸೇರಿದಂಥವ್ರು ನನಗೆ ಕಾಲ್ ಮಾಡಿ ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ಮ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಲೂ ಕೂಡ ಹೇಳಿದವ್ರು. ಅಂದ್ರೆ ಹಿತೈಷಿಗಳಿಗೆ ಸಾಮಾನ್ಯ ಜನ, ಯಾಕೆಂದ್ರೆ ಈ ಸ್ಪೀಡ್ ಕಮ್ ಕಟ್ಟಾಗಬಾರ್ದು ಅಂತ ಕೇಳಿದ್ದಿದೆ. ಆದ್ರೆ ಅದು ನೋಡಿ, ಅದು ಬಿಟ್ಬಿಡಿ. ಇವಾಗ ನಾನೀಗ ಹೇಳಿದ್ನಲ್ವಾ, ಈಗ ನಮ್ಮ ಎದುರುಗಡೆ ಇರುವಂಥದ್ದು ಸವಾಲು. ಯದುವೀರವರು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ದೇಶಕ್ಕೆ ಮೋದಿಜಿ ಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರು ಪ್ರಧಾನಿ ಆಗೋಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದು ನಮ್ಮ ಯದುವೀರವರು. ಅವರನ್ನು ಗೆಲ್ಲಿಸೋದಷ್ಟು ಬಿಟ್ಟು ನಮಗಿನ್ನೆಲ್ಲ ವಿಚಾರಗಳು ಎಲ್ಲವೂ ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತ ಅಂತ ಹೇಳ್ತೀನಿ. Thank you. ಏ ಯಾವ ಆಫರ್ ಇಲ್ಲ ಬಿಡ್ರಿ, ಸುಮ್ಮನೆ ರೀ.